ಬೆಳಗಾಗೋದ್ರೊಳಗೆ ಬೆಳೆದು ಫೇಮಸ್ ಆಗೋದಲ್ಲ, ನಾನು ನಾನು ಅಂದವ್ರಿಗೆಲ್ಲ ತೊಡೆತಟ್ಟಿ ನಿಂತವ್ ನೋಡ್ಲಾ, ಬಕೆಟ್ ಹಿಡಿಯೋರೆಲ್ಲ ಸೈಡಿಗೆ ಹೋಯ್ತಾ ಇರಲ್ಲ. ಈ ಅದ್ಭುತ ಹಾಗೂ ಮಾಸ್ ಸಾಲುಗಳನ್ನ ನೀವು ಕೆಡಿ ಚಿತ್ರದ Shiva Shiva ಲಿರಿಕಲ್ ಹಾಡಿನಲ್ಲೇ ಕೇಳೋಕೆ ಸಾಧ್ಯ.
ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವ.
ಯಾಕಂತ ಹೇಳಿದ್ರೆ ಇವತ್ತು ಕೆಡಿ ಚಿತ್ರದ ಈ ಒಂದು ಸಾಂಗ್ ರಿಲೀಸ್ ಆಗಿದೆ, ಜನಪದ ಗೀತೆ ಜೊತೆಗೆ ಇದಕ್ಕೊಂದು ಮಾಸ್ ಟಚ್ ಕೊಟ್ಟಿರುವಂಥದ್ದು, ಒಂದು ರೀತಿ ಟಾಪ್ ನಾಚ್ ಕ್ವಾಲಿಟಿನಲ್ಲಿ ಬಂದಿರುವಂಥ ಚಿತ್ರ. dhruva sarja ಅವರ ಅಭಿನಯಿಸ್ತಿರುವಂಥ ಆರನೇ ಸಿನಿಮಾ ಇದಾಗಿದೆ. ಈ ಹಿಂದೆ ಅವರು ಅಭಿನಯಿಸಿರುವಂಥ ಐದು ಸಿನಿಮಾಗಳಿಗಿಂತ ಈ ಸಿನಿಮಾದ ಕ್ಯಾರೆಕ್ಟರ್ ಅವ್ರಿಗೆ ವಿಭಿನ್ನ ಅಂತಲೇ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಈ ಸಿನಿಮಾದಲ್ಲಿ ಒಂದು ಕಾಳಿದಾಸ ಕ್ಯಾರೆಕ್ಟರ್ ರೀತಿನಲ್ಲಿ ಅಲ್ಲಿ ಕಾಣಿಸ್ಕೊಡುತ್ತೆ. ಒಂದಷ್ಟು ಕಾರ್ಟೂನ್ ಪಿಕ್ಚರ್ಸ್ಗಳು ಸಿನಿಮಾದ ಅಂದರೆ ಒಂದು ಹಾಡಲ್ಲಿ ಇವತ್ತೇನು ರಿಲೀಸ್ ಆಗಿದೆ, ಹಾಡಿನ ಒಂದು ಲಿರಿಕಲ್ಲಿ ಜೊತೆಗೆ ಒಂದು ವಿಜುವಲ್ಸಲ್ಲಿ ನಿಮ್ಗೆ ಕಾಣಿಸುತ್ತೆ ಕಾರ್ಟೂನ್ ಅನ್ನುವಂಥದ್ದು. ಆದರೆ ಕಾರ್ಟೂನ್ ಅನ್ನುವಂಥದ್ದು ಕೇವಲ ಲಿರಿಕಲ್ಗಾಗಿ ಯೂಸ್ ಮಾಡಿರೋದು. ಇನ್ನು ಮುಂದೆ ಏನಾದರೂ ಅದನ್ನು ವಿತ್ ವಿಡಿಯೋ ವಿಜುವಲ್ ಆಗಿ ರಿಲೀಸ್ ಮಾಡೋದಾದರೆ ಅಲ್ಲಿ dhruva sarja ಅವರು ಡ್ಯಾನ್ಸ್ ನಿಮಗೆ ಅದ್ಭುತವಾಗಿ ಕಾಣಿಸುತ್ತೆ. ಜೊತೆಗೆ ಈ ಒಂದು ಹಾಡಿನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನಂತ ಹೇಳಿದ್ರೆ ಲಿರಿಕ್ಸೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಶುರುವಾಗುವಂಥ ಒಂದು ಹಾಡಿರಬಹುದು, ಅಲ್ಲಿ ಕೊಟ್ಟಿರುವಂಥ ಒಂದು ಫೈನಲ್ ಟಚ್ ಇರ್ಬೋದು, ಮಧ್ಯದಲ್ಲಿ ಬರುವಂಥ ಒಂದಷ್ಟು ಬೀಟ್ಗಳಿರ್ಬೋದು, ಟ್ಯೂನ್ ಇರ್ಬೋದು, ಅಥವಾ ಹಾಗೂ ಲಿರಿಕ್ಸ್ ಏನಿದ್ದಾವೆ. ಮೇಯ್ನಾಗಿ ಈ ಲಿರಿಕ್ಸ್ ಬರೆದಿರುವಂಥವ್ರು ಮಂಜುನಾಥ್ ಅನ್ನುವಂಥವ್ರು. ಜೊತೆಗೆ ಈ ಹಾಡಿಗೆ ಧ್ವನಿಗೂಡಿಸಿರೋದು ಇಬ್ಬರು, ಅದು jogi prem ಹಾಗೂ ಕೈಲಾಶ್ ಖೇರ್.
ಊರಿನ ಒಡೆಯ ನೀನು ಗೊತ್ತೇನೋ ಯಾರು ನಿಂಗೆ.
ಅದ್ಭುತ ಗಾಯಕರು ಹೌದು. ಕೈಲಾಶ್ ಖೇರ್ ಅದ್ಭುತವಾಗಿ ಹಾಡ್ತಾರೆ, ಈ ಅಷ್ಟು ಅವರ ಜರ್ನಿನಲ್ಲಿ ಗೊತ್ತಿರೋವಂಥದ್ದು. ಆದರೆ ಆ ಒಂದು ವೆಸ್ಟರ್ನ್ ಟಚ್ಗೆ ಒಂದು ಫೋಕ್ ಟಚ್ ಕೊಡಬೇಕಲ್ಲ, ಹಾಗಾಗಿ jogi prem ಅವರ ಧ್ವನಿ ಕೂಡ ಅಲ್ಲಿ ಕಾಂಬೋ ಆಗಿ ಜೋಡಿಸಿರುವಂಥದ್ದು. ಒಂದು ಫೈನಲ್ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ನಾನು ನಿಮ್ಗೆ ಹೇಳಬೇಕು. ಏನಂತ ಅಂದರೆ, ಈ ಒಂದು ಹಾಡೀಗ ರಿಲೀಸ್ ಆಗಿದೆ, ಇದು ಸಿನಿಮಾದಲ್ಲಿ ಧ್ರುವ ಅವರ ಕ್ಯಾರೆಕ್ಟರ್ಗೆ ಆಧರಿಸಿ ಈ ಒಂದು ಲೈನ್ಸ್ನ ಲಿರಿಕ್ಸ್ ಏನಿದೆ, ಈಗ ನಾನು ಮುಂಚೆ ನಿಮ್ಗೆ ಇಂಟ್ರೋದಲ್ಲೇ ಹೇಳಿದೆ, ಆ ಒಂದು ಲೈನ್ಸ್ಗಳನ್ನು ಕೊಟ್ಟಿದ್ದಾರೋ ಅಥವಾ ಈಗ ಧ್ರುವ ಅವರು ಲೈಫ್ನಲ್ಲಿ ನಡೀತಾ ಇರುವಂಥ ಘಟನೆಗಳು ಸೇರಿಸಿ ಈ ಒಂದು ಲೈನ್ಸ್ನ ಬರೆದಿದ್ದಾರೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅವರ ಈಗ ರಿಯಾಲಿಟಿನಲ್ಲೂ ಸಹ ಮ್ಯಾಚ್ ಆಗ್ತಿರುವಂಥ ಒಂದಷ್ಟು ಲೈನ್ಗಳು ಇಲ್ಲಿ ಇರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಸಾಂಗ್ ಎಷ್ಟು ವೈರಲ್ ಮಾಡುತ್ತೆ, ಯಾರ್ಯಾರಿಗೆ ಇನ್ಸ್ಪೈರ್ ಆಗುತ್ತೆ, ಕಾಲ್ ಎಳೆಯೋರು ಅನ್ನುವಂಥದ್ದು ಸಾಲ್ ಇದೆ, ಜೊತೆಗೆ ಬಕೆಟ್ ಅನ್ನುವಂಥದ್ದು ಒಂದು ಪದಾನು ಇಲ್ಲಿ ಯೂಸ್ ಮಾಡಿದ್ದಾರೆ. ಒಂದು ರೀತಿ ಶಿವನ ನೆನೆಸ್ಕೊಂಡು ಈ ಹಾಡನ್ನ ಬರೆದಿದ್ದಾರೆ. ಜೊತೆಗೆ ಧ್ರುವ ಅವ್ರಿಗೂ ಒಂದು ಮೈಲೇಜ್ ಕೊಡುವಂಥ ಸಿನಿಮಾ ಕೆಡಿ ಆಗುತ್ತೆ ಅನ್ನುವಂಥ ಒಂದು ಭರವಸೆನ ಈಗ ಹುಟ್ಟು ಹಾಕಿದೆ.